ಆಕಾಶವಾಣಿ. ಕರುಣಾಳು ಬಾ ಬೆಳಕೆ ಸರಣಿಯಲ್ಲಿ ಡಾಕ್ಟರ್ ಗುರುರಾಜ ಕರ್ಜಗಿ.
ಈ ಕಾರ್ಯಕ್ರಮದ ಪ್ರಾಯೋಜಕರು ಪಿಎಸ್ ಸಮೂಹ ಶೈಕ್ಷಣಿಕ ಸಂಸ್ಥೆ ಶಿವಮೊಗ್ಗ.
ಒಂದು ಸಣ್ಣ ಹಳ್ಳಿ. ಆ ಹಳ್ಳಿಯೊಳಗೊಬ್ಬ ಮಹಿಳೆ ತನ್ನ ಮಗಳೊಳಗೆ ಬದುಕಿದ್ದಾಳೆ. ಗಂಡ ತೀರ್ಕೊಂಡಿದ್ದಾನೆ. ತಾಯಿ ಮಗಳು ಇಬ್ಬರು ಬಟ್ಟೆ ಕಸೂತಿ ಹಾಕ್ತಾ, ಈ ಮಣ್ಣಿನ ಮಡಿಕೆ ಇರ್ತಾವಲ್ಲ, ಅವಕ್ಕೆ ಚಂದ ಅಲಂಕಾರ ಮಾಡ್ತಾ ಕೈ ಕೆಲಸ ಮಾಡಿ ಜೀವನ ನಡೆಸ್ತಾ ಇದ್ರು. ಬಡತನ ಬೆನ್ ಬಿಡೋ ಲಕ್ಷಣ ಏನಿರಲಿಲ್ಲ. ಪುಟ್ಟ ಹುಡುಗಿ ಅದು, 16-18 ವರ್ಷ ಹುಡುಗಿ. ಆಕೆ ಕಣ್ಣು ಅಂದ್ರೆ ಆಸೆಯ ಕಣಜ ಇದ್ದಂಗೆ. ಪ್ರಪಂಚದ ಸಕಲ ವಸ್ತುಗಳನ್ನು, ಸುಂದರತೆಯನ್ನು ಪಡ್ಕೊಳ್ಬೇಕು ಅನ್ನುವಂಥ ವಯಸ್ಸದು. ಅಪೇಕ್ಷೆ ಉಕ್ತಾ ಇತ್ತು. ಆದರೆ ವಾಸ್ತವದ ಪರಿಸ್ಥಿತಿ ಆ ಬಯಕೆಗಳನ್ನೆಲ್ಲ ಹೊಸಕಿ ಹಾಕ್ತಾ ಇತ್ತು. ಆ ಹುಡುಗಿಗೆ ಒಂದು ಕೀಳರಿಮೆ ಬಂದ್ಬಿಡ್ತು. ನಾನು ಯಾವುದಕ್ಕೂ ಪ್ರಯೋಜನ ಇಲ್ಲ, ನಾನು ಬಡವಿ, ನನ್ನನ್ನು ಯಾರು ಪ್ರೀತಿ ಮಾಡ್ತಾರೆ, ನಾನು ಯಾರು ಗೌರವಿಸ್ತಾರೆ? ಈ ಭಾವನೆಯ ಒತ್ತಡ ದಯವಿಟ್ಟು ತಿಳ್ಕೊಳ್ಳಿ ಸ್ನೇಹಿತರೆ. ನಿಮ್ಮ ಮನಸ್ಸಿನಲ್ಲಿ ಸಂಕಟ ತುಮುಲ ಇದ್ದರೆ ನಿಮಗೆ ಗೊತ್ತಿಲ್ಲದ ಹಾಗೆ ಮುಖದ ಮೇಲಿನ ಕಾಂತಿ ಹೋಗ್ಬಿಡ್ತದೆ. ಮುಖದ ಮೇಲೆ ಕಾಂತಿ ಬರೋದು ಹಚ್ಕೊಂಡಿರೋ ಕೆಮಿಕಲ್ನಿಂದ ಅಲ್ಲ, ಸ್ನೋ ಪೌಡರ್ದಿಂದ ಅಲ್ಲ. ಆ ಕಾಂತಿ ಬರೋದು ಮನಸ್ಸಿನಲ್ಲಿರುವಂಥ ಶಾಂತಿಯಿಂದ. ತಾಯಿಗೆ ಮಕ್ಕಳ ಕಷ್ಟ ಅರ್ಥ ಆಗ್ತಾ ಇತ್ತು. ಏನು ಮಾಡ್ತಾಳೆ ಪಾಪ ಆಕೆ ಅದ್ರು. ಒಂದು ದಿವಸ ತಾಯಿ ಮಗಳನ್ನ ಕರೆದ್ಲಂತೆ, ಮಗು ನೀನು ದೊಡ್ಡ ದೊಡ್ಡ ಕಾಣಿಕೆ ಕೊಡೋಕೆ ಶಕ್ತಿ ಇಲ್ಲಮ್ಮ ನನಗೆ. ಕಳೆದ 6-7 ತಿಂಗಳಿಂದ ದುಡ್ಡು ಕೂಡಿಸಿ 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 ಒಂದು 200 ರೂಪಾಯಿ ಇಟ್ಟಿದ್ದೇನೆ, ಇದನ್ನು ತಗೋ, ನಿನಗೇನು ಬೇಕು ಅಂತ ತಗೋ. ಇವತ್ತು ಸಾಯಂಕಾಲ ಊರು ಜಾತ್ರೆ, ಇವತ್ತು ಎಲ್ಲರೂ ಸಂಭ್ರಮದಲ್ಲಿದ್ದಾರೆ. ಸಂಜೆ ಊರು ಮಧ್ಯದೊಳಗೆ ತರುಣರು ತರುಣಿಯರು ಕುಣಿದು ಸಂತೋಷ ಪಡ್ತಾರೆ, ನೀನು ಹೋಗಿ ಭಾಗವಹಿಸು ಅಂತ ಹೇಳಿ 200 ರೂಪಾಯಿ ಕೊಟ್ಟರು. ಮಗಳು ಸಂತೋಷದಿಂದ ಹಣದ ಚೀಲ ಹಿಡ್ಕೊಂಡು ಅಂಗಡಿಗಳ ಕಡೆ ಹೋದ್ಲು. ಏನು ಕೊಂಡ್ಕೋಬೇಕು, ಎಲ್ಲಿ ಕಳ್ಕೊಂಡ್ಬಿಡ್ತೇನೋ ಹಣ ಅಂತ ಗಟ್ಟಿಯಾಗಿ ಗೋಡೆ ಪಕ್ಕದಲ್ಲೇ ಹೋಗ್ತಾ ಇದ್ಲು. ನೋಡಿದ್ಲು, ತನ್ನ ಬಟ್ಟೆ ಎಲ್ಲ ಹಳೆ ಬಟ್ಟೆ ಮಂಕಾಗಿದ್ದಾವೆ. ಊರಿನ ಹುಡುಗಿಯರೆಲ್ಲ ಬಣ್ಣ ಬಣ್ಣದ ಚಂದದ ಬಟ್ಟೆ ಉಟ್ಕೊಂಡ್ ಬರ್ತಾರೆ, ಸಂಭ್ರಮದಿಂದ ಬರ್ತಾರೆ. ನನ್ನ ಚರ್ಮದ ಕಾಂತಿ ಕೂಡ ಅಷ್ಟಿಲ್ಲ. ಮುಂದೆ ಹೋಗುವಾಗ ಒಬ್ಬ ತರುಣ ಕಾಣಿಸ್ದ. ಆ ಊರು ಹುಡುಗ ಅವನು, ತುಂಬ ಸುಂದರ ಹುಡುಗ. ಆಕೆಗೆ ಅವನ ಮೇಲೆ ತುಂಬ ಪ್ರೀತಿ, ಹೇಳೋಕ್ಕೂ ಸಾಧ್ಯ ಇಲ್ಲ. ಅಂಥದ್ದು ಚಂದದ ಹುಡುಗ ನನ್ನ ಜೊತೆಗೆ ಬರ್ತಾನ ಅವನು. ಇವತ್ತೇನಾದರೂ ಸಂಜೆ ಮುಂದೆ ಆತ ನೃತ್ಯ ಮಾಡೋದಕ್ಕೆ ನನ್ನ ಜೊತೆಗೆ ಬಂದ್ರೆ ಎಷ್ಟು ಚಂದ ಅಲ್ಲ. ಛೇ, ನನ್ನಂಥ ಹುಡುಗಿ ಜೊತೆ ಅವನ್ಯಾಕೆ ಬರ್ತಾನೆ ಅಂತ ಕೊರ್ಕೊಂಡ್ರು. ಒಂದು ದೊಡ್ಡ ಅಂಗಡಿ ಮುಂದೆ ಹೋದ್ಲು. ಒಳಗೆ ಹೋಗಿ ತನ್ನ ಬೆರಗ ಗಣ್ಣುಗಳಿಂದ ಏನೇನಿದ್ದಾವೆ ಅಂತ ನೋಡ್ತಾ ಇದ್ಲು. ತನ್ನ ಕರೆ ಇರುವಂಥ ಹಣಕ್ಕೆ ಯಾವ ಚಂದದ ಸಾಮಾನು ಸಿಕ್ಕಿತು ಅಂತ ನೋಡ್ತಾ ಇದ್ಲು. ಮುಂದೆ ಆಭರಣಗಳ ಮಳಿಗೆ ಬಂತು. ಅಲ್ಲೊಂದು ಸಣ್ಣದು ತಿಳಿ ಹಸಿರು ಬಣ್ಣದ ಗುಲಾಬಿ ಹೂ ಬಂತು ಕಣ್ಣಿಗಂತ. ಅದೊಂದು ಸಣ್ಣ ತೆಳ್ಳಗಾದಂಥ ಒಂದು ಬೆಳ್ಳಿಯ ಮೇಲೆ ಬಣ್ಣ ಕೊಟ್ಟಂಥ ಹೂವು, ತುಂಬ ಚೆನ್ನಾಗಿತ್ತು. ಗುಲಾಬಿ ಹೂ ಒಂಥರ ಬೆಳ್ಳಿದು ಸಣ್ಣದು, ತುಂಬ ಚೆನ್ನಾಗಿತ್ತು. ಅಲ್ಲಿ ಬಂದಂಥ ಮಾರಾಟಗಾರ್ತಿ ಇರ್ತಾಳಲ್ಲ ಹುಡುಗಿ ಮಾರೋಳು, ಆ ಬೆಳ್ಳಿ ಹೂವು ಅಂತಂದು ಇವಳು ಬಲಗಿವಿ ಮೇಲೆ ಕೂದಲಲ್ಲಿ ಸಿಗಿಸ್ಬಿಟ್ಟು, ಎಷ್ಟು ಚೆನ್ನಾಗಿ ಕಾಣಿಸ್ತೀಯ ಹುಡುಗಿ ನೀನು ಅಂತ ಕನ್ನಡಿ ತಂದು ಮುಂದೆ ಹಿಡಿದ್ಲು. ಹುಡುಗಿ ಹೌದು ಅನ್ನಿಸ್ತು, ಎಷ್ಟು ಚಂದ ಅಲ್ಲ ಇದು, ನನ್ನ ಮುಖನ ಇದು, ಎಷ್ಟು ಚಂದ ಕಾಣಿಸುತ್ತಲ್ಲ ಇದು, ಓಹ್ ಈ ಗುಲಾಬಿ ಹೂ ಹಾಕ್ಕೊಂಡ್ಬಿಟ್ರೆ ತಲೆಗೆ ಮುಖ ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳಿ, ಬೆಲೆ ಮಾತ್ರ ಭಾರಿ. ತಂದಿದ್ಲಲ್ಲ ದುಡ್ಡು ಬಹುಪಾಲು ಅದಕ್ಕೆ ಹೋಗ್ಬಿಡ್ತು. ಪರವಾಗಿಲ್ಲ ಅಂದ್ಲು, ತಲೆಗೆ ಸಿಕ್ಕಿಸ್ಕೊಂಡ್ಲು. ಸರ್ರಂತ ಬಿರುಗಾಳಿ ಹೆಂಗೆ ಓಡಿದ್ಲು. ಹುಡುಗರು ಕುಣಿತಾರಲ್ಲ ಅಲ್ಲಿ ಹೋಗ್ಬೇಕು ಅಂತ. ಈ ಅಂಗಡಿ ದಾಟಿ ಮುಂದೆ ಹೋಗುವಾಗ ಎದುರಿಗೆ ಮುದುಕ ಬಂದ, ಡಕ್ ಅಂತ ಡಿಕ್ಕಿ ಹೊಡೆದ್ಲು ಅವನು. ಆತ ಯಾರನ್ನೇ ನಿಲ್ಲೋ ನಿಲ್ಲೋ ಅಂತ ಕೂಗ್ತಾ ಇದ್ದ. ಕೇಳಿಸ್ಕೊಳ್ಳಾರ್ದೆ ಊರಿನ ಮಧ್ಯದ ಬಯಲಿಗೆ ಬಂದ್ಲು. ಅವಳ ಮುಖ ಥಳಥಳ ಹೊಳಿತಾ ಇದೆ. ಎದುರು ಬಂದವರೆಲ್ಲ ನೋಡ್ತಾರೆ, ಯಾವ ಹುಡುಗಿ ಇದು, ಎಲ್ಲಿಂದ ಬಂದ್ಲಪ್ಪ ಈ ಚೆಲುವೆ, ಇಂಥ ಮುಖಕಾಂತಿ ಹುಡುಗಿ ನಾವು ಹೆಂಗೆ ಗಮನಿಸಲಿಲ್ಲ ಎಷ್ಟು ದಿವಸ ಅನ್ಕೋತಾ ಇದ್ರು. ಮಧ್ಯಕ್ಕೆ ಹೋದಾಗ ಆ ಸುಂದರ ಕನಸಿನ ಕಣ್ಣುಗಳ ಹುಡುಗ ಹೇಳಿದ್ಲಲ್ಲ, ಆತ ಬಂದ. ಜೊತೆ ನೃತ್ಯ ಮಾಡ್ತೀಯಾ ಅಂತ ಕೇಳ್ದ. ಆ ಹುಡುಗಿ ಸಂತೋಷದಿಂದ ಮಾತೇ ಬರಲಿಲ್ಲ. ಹ್ಞೂ ಅಂತ ಗೋಣಲ್ಲಾಡಿಸಿದ್ಲು, ಡಾನ್ಸ್ ಮಾಡಿದ್ಲು. ನಂತರ ತಕ್ಷಣ ನೆನಪಾಯ್ತು, ಅಯ್ಯೋ ಆ ಹೂ ತಗೊಂಡಲ್ಲ, ಆ ಉಳಿದ ಹಣದ ಚೀಲ ಅಲ್ಲೇ ಇಟ್ಕೊಂಡ್ಬಿಟ್ಟಿದ್ದೀನಿ ಅಂಗಡಿಯಲ್ಲಿ. ಮತ್ತೆ ಓಡಿದ್ಲು ಅಂಗಡಿಗೆ. ಓಡಿದಾಗ ಅಂಗಡಿ ಮುಂದೆ ನಿಂತಿದ್ಲಲ್ಲ, ಮುಂದಾಗ ಆ ಡಿಕ್ಕಿ ಹೊಡೆದಿದ್ದಲ್ಲ ಮುದುಕ, ಅಲ್ಲೇ ನಿಂತಿದ್ದ ಅವನು. ಈಕೆ ನೋಡಿದ ತಕ್ಷಣ ನನಗೆ ಗೊತ್ತಿತ್ತು ನೀ ಬರ್ತೀಯಾ ಅಂತ ಹೇಳಿ, ಎಷ್ಟು ಜೋರಾಗಿ ಓಡ್ತೀಯ ಹುಡುಗಿ ನೀನು, ನನಗೆ ಹಾಯ್ದಾಗ ನಿನ್ನ ತಲೆಯಲ್ಲಿ ಹಾಕ್ಕೊಂಡಿದ್ದಲ್ಲ ಹೂವು ಇಲ್ಲೇ ಬಿದ್ದಿದೆ ನೋಡು, ಎಷ್ಟು ಅವಸರ ನಿನಗೆ ಅಂತ ಎತ್ತಿಕೊಟ್ಟ. ಸ್ನೇಹಿತರೆ, ಕಥೆ ಇಲ್ಲಿಗೆ ಮುಗೀತದೆ. ಆ ಹುಡುಗಿಗೆ ಏನು ಅನಿಸಿತ್ತು? ತಲೆಗೆ ಗುಲಾಬಿ ಹೂ ಹಾಕೊಂಡ ತಕ್ಷಣ ತನ್ನ ಮುಖದ ಮೇಲೆ ಕಾಂತಿ, ಸಂತೋಷ ಬಂತು, ಸಂಭ್ರಮ ಬಂತು ಅನಿಸ್ತಲ್ಲ. ಆ ಹುಡುಗಿಯ ಮುಖದಲ್ಲಿಯ ಕಾಂತಿ, ಮನಸ್ಸಿನ ಸಂತೋಷ ಬಂದದ್ದು ಹೂವಿನಿಂದಲ್ಲ, ಹೃದಯದಿಂದ. ಆ ಸುಖದ ಚಿಲುಮೆ ನಮ್ಮ ಒಳಗಿದೆ, ಹೊರಗಿನ ವಸ್ತುಗಳಲ್ಲಿಲ್ಲ. ಹೊರಗಿನ ವಸ್ತು ಯಾವುದೇ ತಗೊಳ್ಳಿ, ಸಂತೋಷ ಕೊಡೋದು 4 ದಿವಸ ಮಾತ್ರ ಅದು, ಮತ್ತು 5ನೇ ದಿವಸ ಅದು ಬೇಜಾರಿಗೆ ಕಾರಣ ಆಗೋದು. ಅದನ್ನು ಕಂಡುಕೊಂಡಾಗ ಬಾಹ್ಯ ವಸ್ತುಗಳಲ್ಲಿ ಇಲ್ಲದೆ ಸಂತೋಷ ಪಡಬಹುದು. ಆಂತರ್ಯ ನಮ್ಮ ಶುದ್ಧವಾದಷ್ಟು ಮುಖದ ಮೇಲಿನ ಕಾಂತಿ ಚಕಚಕ ಮಿನುಗ್ತದೆ. ಆ ಕಾಂತಿಯನ್ನು ಪಡ್ಕೊಳ್ಳೋ ಕಡೆಗೆ ನಮ್ಮ ಮನಸ್ಸಿರಬೇಕಷ್ಟೇ.
ಈ ಕಾರ್ಯಕ್ರಮದ ಪ್ರಾಯೋಜಕರು ಪಿಎಸ್ ಸಮೂಹ ಶೈಕ್ಷಣಿಕ ಸಂಸ್ಥೆ ಶಿವಮೊಗ್ಗ.
ಶಿವಮೊಗ್ಗದ ಪಿಎಸ್ ಕಾಲೇಜಿನಲ್ಲಿ 2023-24ನೇ ಸಾಲಿಗೆ ಕಾಲೇಜು ದಾಖಲಾತಿಗಳು ನಡೆಯುತ್ತಿವೆ. ಪಿಎಸ್ ಕಾಲೇಜಿನಲ್ಲಿ BBA, BCom, BSc, BCA, BBA tourism and travels, BBA hospitality and event management ಹಾಗೂ ಎಂಕಾಂ ಕೋರ್ಸ್ಗಳ ದಾಖಲಾತಿಗಾಗಿ ಸಂಪರ್ಕಿಸಿ 8147053084 ಅಥವಾ ಸಾಗರ ರಸ್ತೆಯಲ್ಲಿರುವ ಪಿಎಸ್ನ ಆಹ್ಲಾದಕರ ಕ್ಯಾಂಪಸ್ಗೆ ಖುದ್ದಾಗಿ ಭೇಟಿ ನೀಡಬಹುದು.
ಕರುಣಾಳು ಬಾ ಬೆಳಕೆ ಸರಣಿ ಕಾರ್ಯಕ್ರಮ ಪ್ರಸಾರವಾಯಿತು. ಪ್ರಸ್ತುತಿ ಡಾಕ್ಟರ್ ಗುರುರಾಜ ಕರ್ಜಗಿ, ನಿರ್ಮಾಣ ಎಸ್.ಆರ್.ಭಟ್, ಪ್ರಸಾರ ಸಂಯೋಜನೆ ಎಂಜಿ ರವಿ.
ಕರುಣಾಳು ಬಾ ಬೆಳಕೆ ಸರಣಿಯು ಆಕಾಶವಾಣಿ ಭದ್ರಾವತಿ ಯೂಟ್ಯೂಬ್ನಲ್ಲಿ ಲಭ್ಯವಿದೆ. ಆಕಾಶವಾಣಿ ಭದ್ರಾವತಿ ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಆಗಿ ಹೆಚ್ಚಿನ ಕಥನಗಳನ್ನು ಕೇಳಿ.